ಹಲೋ ಫ್ರೆಂಡ್ಸ್, ಇವತ್ತು ನಾನು ಗಣೇಶನಿಗೆ ಅತ್ಯಂತ ಪ್ರಿಯವಾಗಿರೋ ಮೋದಕವನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಗಣೇಶನ ಹಬ್ಬದಂದು ಮೋದಕವನ್ನು ಗಣೇಶನಿಗೆ ನೈವೇದ್ಯಕ್ಕೆ ಇಟ್ಟೇ ಇಡ್ತೀವಿ. ಈ ಮೋದಕವನ್ನು ಮಾಡೋದು ತುಂಬಾನೇ ಈಸಿ, ಕ್ವಿಕ್ ಆಗಿ ಮಾಡ್ಬೋದು ಮತ್ತು ತುಂಬಾನೇ ಟೇಸ್ಟಿಯಾಗಿರುತ್ತೆ. ಗಣೇಶನಿಗಷ್ಟೇ ಅಲ್ಲದೆ ಮನೆಯಲ್ಲಿರೋ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಇವತ್ತು ನಾನು ಮೋದಕವನ್ನು ಅಕ್ಕಿ ಹಿಟ್ಟಿನಲ್ಲಿ ಸ್ಟೀಮ್ ಮಾಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಮೋಲ್ಡ್ಸನ್ನು ಯೂಸ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ, ಕೈಯಲ್ಲೇ ನೀಟಾಗಿ ಚೆನ್ನಾಗಿ ಬರುತ್ತೆ. ಸೊ ಫ್ರೆಂಡ್ಸ್, ಈ ಸಲ ಗಣೇಶನ ಹಬ್ಬಕ್ಕೆ ಗಣೇಶ ಚತುರ್ಥಿ ಎಂದು ಟ್ರೈ ಮಾಡಿ ನೋಡಿ. ಸೊ ಫ್ರೆಂಡ್ಸ್, ನಾನು ವೀಣಾ, Veenas Little World ಗೆ ಮತ್ತೊಮ್ಮೆ ಸ್ವಾಗತ. ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ತಡ ಮಾಡದೆ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಒಂದು ಪ್ಯಾನಲ್ಲಿ 1 ಕಪ್ ನೀರನ್ನು ಬಿಸಿ ಮಾಡ್ಕೊಳ್ಳೋಣ. ನೋಡಿ, ನೀರು ಈ ರೀತಿ ಫುಲ್ ಕುದಿ ಬರಬೇಕು, ಅಲ್ಲಿಯವರೆಗೆ ಇದನ್ನು ಬಿಸಿ ಮಾಡಬೇಕು. ಈಗ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕೊಳ್ಳಿ. ಹಾಗೆ 1 ಸ್ಪೂನ್ ತುಪ್ಪವನ್ನು ಹಾಕೊಳ್ಳಿ. ಈಗ ಇದಕ್ಕೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳಿ. ಅಕ್ಕಿ ಹಿಟ್ಟು ಎಲ್ಲ ನೀರನ್ನು ಚೆನ್ನಾಗಿ ಅಬ್ಸಾರ್ಬ್ ಮಾಡುವವರೆಗೆ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಳ್ಳಿ. 1 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ ನೀರು ಹಾಕಿದ್ರೆ ಇದು ಕರೆಕ್ಟಾಗಿ ಬರುತ್ತೆ. ಈಗ ನೋಡಿ, ನೀರೆಲ್ಲ ಕಂಪ್ಲೀಟಾಗಿ ಅಬ್ಸಾರ್ಬ್ ಆಗಿದೆ. ಹಿಟ್ಟು ಸ್ವಲ್ಪ ಒದ್ದೆ ಒದ್ದೆಯಾಗಿ ಕಾಣ್ತಾ ಇದೆ. ಈಗ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಇದನ್ನು ಮುಚ್ಚಿ ಒಂದು 5 ನಿಮಿಷ ಹಾಗೆ ಬಿಡೋಣ. ಅಷ್ಟರಲ್ಲಿ ನಾವು ಹೂರಣವನ್ನು ಕೂಡ ರೆಡಿ ಮಾಡ್ಕೊಬಿಡೋಣ. 1 ಕಪ್ ಆಗುವಷ್ಟು ಕಾಯಿ ತುರಿಯನ್ನು ತಗೊಳ್ಳಿ. ಅದಕ್ಕೆ 3/4 ಕಪ್ ಬೆಲ್ಲವನ್ನು ಸೇರಿಸ್ಕೊಳ್ಳಿ. ಈಗ ಬೆಲ್ಲ ಕರಗೋವರೆಗೆ ಲೋ ಫ್ಲೇಮಲ್ಲಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಬೆಲ್ಲ ಕರಗಿ ನೀರಾಗುತ್ತೆ. ಇದು ಕಂಪ್ಲೀಟಾಗಿ ಒಂದಾಗ್ತಾ ಬರುತ್ತೆ. ಗಣೇಶನ ಹಬ್ಬಕ್ಕೆ ಗಣೇಶನಿಗೆ ಅತ್ಯಂತ ಪ್ರಿಯವಾದ ಚಕ್ಕುಲಿ, ರವಾ ಉಂಡೆ ಎಲ್ಲವೂ ನಮ್ಮ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿವೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಗೋಧಿ ಹಿಟ್ಟಿನಿಂದ ಮಾಡುವಂಥ ಕರಿದ ಮೋದಕ ಕೂಡ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗಿದೆ, ಚೆಕ್ ಮಾಡಿ. ಈಗ ನೋಡಿ, ಕಾಯಿ ಮತ್ತು ಬೆಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಆಗಿದೆ. ನಿಮಗೆ ಬೇಕಿದ್ರೆ 1-2 ಸ್ಪೂನ್ ಆಗುವಷ್ಟು ನೀರನ್ನು ಕೂಡ ಹಾಕೋಬಹುದು. ಇದು ಒಂದು 5ರಿಂದ 6 ನಿಮಿಷ ತಗೊಳ್ಳುತ್ತೆ ಅಷ್ಟೇ. ಹೂರ್ಣ ಈ ರೀತಿ ಸ್ವಲ್ಪ ನೀರಾಗೆ ಇರಲಿ, ಇಲ್ಲಾಂದರೆ ತಣ್ಣಗಾಗ್ತಾ ಇದು ಮತ್ತು ಗಟ್ಟಿ ಆಗ್ತಾ ಬರುತ್ತೆ. ಈಗ 1/4 ಸ್ಪೂನ್ ಏಲಕ್ಕಿ ಪೌಡರ್ ಹಾಕೊಳ್ಳಿ, ಇದು ಆಪ್ಷನಲ್, ಬೇಕಿದ್ರೆ ಹಾಕ್ಬೋದು. ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸನ್ನು ಆಫ್ ಮಾಡಿಬಿಡೋಣ.
ಮೋದಕಕ್ಕೆ ಕಾಯಿ ಮತ್ತು ಬೆಲ್ಲದ ಹೂರಣ ರೆಡಿಯಾಗಿದೆ. ಈಗ ಹೂರಣವನ್ನು ಬೇರೊಂದು ಪ್ಲೇಟಲ್ಲಿ ತೆಗೆದಿಟ್ಕೊಬಿಡಿ, ಇಲ್ಲಾಂದರೆ ಪ್ಯಾನಿನ ಬಿಸಿಗೆ ಇದು ಮತ್ತೆ ಗಟ್ಟಿಯಾಗ್ತಾ ಬರುತ್ತೆ. ಈಗ ನೋಡಿ, ಮೋದಕದ ಹಿಟ್ಟು ಕೂಡ ರೆಡಿಯಾಗಿದೆ. ನೋಡಿ, ಈ ರೀತಿ ಸಾಫ್ಟಾಗಿ ಬಂದಿದೆ ಈಗ ಹಿಟ್ಟು. ಹಿಟ್ಟನ್ನು ಈ ರೀತಿ ಮಿಕ್ಸ್ ಮಾಡಿದರೆ ಉಂಡೆ ಥರ ಕಟ್ಟಲಿಕ್ಕೆ ಬರಬೇಕು, ಅಷ್ಟು ಸಾಫ್ಟ್ ಆಗಬೇಕಿದು. ಹಿಟ್ಟು ತುಂಬ ಬಿಸಿಯಾಗಿರುತ್ತೆ, ಸ್ವಲ್ಪ ಕೈಯಿಂದ ಮುಟ್ಟಬೇಕಾದ್ರೆ ಕೇರ್ಫುಲ್ ಆಗಿ ಇರಬೇಕು. ನೋಡಿ, ಸಾಫ್ಟ್ ಆಗಿರೋ ಈ ಹಿಟ್ಟನ್ನು ಮತ್ತೊಂದು ಅಗಲವಾಗಿರೋ ಪಾತ್ರೆಗೆ ಹಾಕೋಬೇಕು. ಈ ರೀತಿ ಒಂದು ಅಗಲವಾದ ಪಾತ್ರೆಯನ್ನು ತಗೊಂಡು ಎಲ್ಲ ಹಿಟ್ಟನ್ನು ಇದಕ್ಕೆ ಹಾಕೊಳ್ಳಿ. ಹಿಟ್ಟು ಕಂಪ್ಲೀಟ್ ಆಗಿ ತಣ್ಣಗಾದ್ಮೇಲೆ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟನ್ನು ಸರಿಯಾಗಿ ನಾದೋದು ಕೂಡ ತುಂಬಾನೇ ಇಂಪಾರ್ಟೆಂಟ್. ಹಿಟ್ಟನ್ನು ಸರಿಯಾಗಿ ನಾದಿಲ್ಲ ಅಂದರೆ ಮೋದಕವನ್ನು ಸ್ಟೀಮ್ ಮಾಡಬೇಕಾದ್ರೆ ಅದು ಬಿಟ್ಕೊಬಿಡುತ್ತೆ. ಇದಕ್ಕೆ ಇಲ್ಲಿ 1 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕೊಳ್ಳಿ. ಸರಿಯಾಗಿ ಒಂದು 4ರಿಂದ 5 ನಿಮಿಷನಾದರೂ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ಸಾಫ್ಟ್ ಆಗಬೇಕು, ಕೈಗೆ ಸ್ವಲ್ಪನೂ ಅಂಟಬಾರ್ದು, ಅಲ್ಲಿವರೆಗೆ ಇದನ್ನು ನಾದಬೇಕು. ಈಗ ನೋಡ್ತಾ ಇರ್ಬೋದು ನೀವು, ನಾನು ಹಿಟ್ಟನ್ನು ಈಗ ಕಿಚನ್ ಸ್ಲ್ಯಾಬ್ ಮೇಲೆ ಹಾಕಿ ಈ ರೀತಿ ಫೋಲ್ಡ್ ಮಾಡಿ ಮಾಡಿ ನಾದ್ಕೊಳ್ತಾ ಇದ್ದೀನಿ. ಆಗ ತುಂಬ ಸಾಫ್ಟ್ ಆಗಿರೋ ಮೋದಕ ಬರುತ್ತೆ. ಮೋದಕ ಸ್ವಲ್ಪನೂ ಒಡೆಯೋದಿಲ್ಲ, ಕ್ರ್ಯಾಕ್ ಆಗಲ್ಲ, ಹೂರಣ ಕೂಡ ಹೊರಗೆ ಬರಲ್ಲ. ಇದೇ ಪ್ರೊಸೆಸ್ಸನ್ನು ಫಾಲೋ ಮಾಡಿ. ಈಗ ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟ್ ಆಗಿದೆ ಹಿಟ್ಟು ಅಂತ. ಇಷ್ಟು ಸಾಫ್ಟಾಗಿ ನಾದ್ಕೋಬೇಕು. ಈಗ ಈ ಹಿಟ್ಟಿನ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಿನ ಉಂಡೆಯನ್ನು ಮಾಡ್ಕೋಬಹುದು. ಒಂದು ದೊಡ್ಡ ನಿಂಬೆಹಣ್ಣಿನ ಸೈಜಿನ ಉಂಡೆಯನ್ನು ಮಾಡಿಕೊಂಡ್ರೆ ಪರ್ಫೆಕ್ಟ್ ಆಗಿರೋ ಮೋದಕ ಬರುತ್ತೆ. ಇದನ್ನು ಕೂಡ ಸ್ವಲ್ಪ ಹೊತ್ತು ಈ ರೀತಿ ನಾದ್ಕೊಂಡು ಹೆಬ್ಬೆರಳಿಗೆ ಸ್ವಲ್ಪ ತುಪ್ಪವನ್ನು ತಾಗಿಸಿ ಈ ರೀತಿ ಪ್ರೆಸ್ ಮಾಡಬೇಕು. ನೋಡಿ, ಒಂದು ಕಟೋರಿ ಥರ ಇದನ್ನು ಮಾಡಬೇಕು. ಈ ರೀತಿ ರೌಂಡಾಗಿ ಪ್ರೆಸ್ ಮಾಡ್ತಾ ಹೋದರೆ ಆಯಿತು. ಫಸ್ಟ್ ಟೈಮಲ್ಲಿ ಸ್ವಲ್ಪ ಕಷ್ಟ ಹೇಳಿ ಅನಿಸ್ಬೋದು, ಆದರೆ ತುಂಬಾ ಈಸಿ. ನಿಮ್ಮ ಮನೆಯಲ್ಲಿ ಮೌಲ್ಡ್ಸ್ ಇದ್ದರೆ ಮೌಲ್ಡ್ಸನ್ನು ಯೂಸ್ ಮಾಡಿ ಮತ್ತು ಈಸಿಯಾಗಿ ಮಾಡ್ಬೋದು. ಈಗ ನೋಡಿ, ಕಟೋರಿ ಶೇಪಲ್ಲಿ ಬಂದಿದೆ. ಈಗ ಈ ಕಾರ್ನರಲ್ಲಿ ಈ ರೀತಿ ಪಿಂಚ್ ಮಾಡ್ತಾ ಬರಬೇಕು. ಇದಕ್ಕೆ ಒಳ್ಳೆ ಶೇಪ್ ಕೊಡಲಿಕ್ಕೆ ಸ್ವಲ್ಪ ತುಪ್ಪವನ್ನು ಬೇಕಾದರೆ ಹಾಕ್ಕೊಳ್ಳಿ. ಫಿಂಗರಿಗೆ ಅಂಟ್ತಾ ಇದೆ ಅಂದರೆ ಈ ರೀತಿ ಪಿಂಚ್ ಮಾಡಿ ಶೇಪ್ ಕೊಡಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಹೂವಿನ ಥರ ಬರುತ್ತೆ ಇದು.
ಈಗ ಈ ಕಟೋರಿಯಲ್ಲಿ ಸಣ್ಣ ನಿಂಬೆ ಗಾತ್ರದ ಹೂರಣವನ್ನು ಇಟ್ಟು ಇದನ್ನು ಕವರ್ ಮಾಡಬೇಕು. ಹೂರಣ ಕಂಪ್ಲೀಟಾಗಿ ಕವರ್ ಆಗಬೇಕು. ನೋಡಿ, ಮೋದಕದ ಶೇಪ್ ಬಂತು. ಇದಕ್ಕೆ ಯಾವ ಮೋಲ್ಡ್ಸು ಬೇಡ, ಏನು ಬೇಡ, ಕೈಯಲ್ಲಿ ಈಸಿಯಾಗಿ ಮಾಡ್ಬೋದು. ನೋಡಿ, ಚೆನ್ನಾಗಿ ಶೇಪ್ ಬಂದಿದೆ ಅಲ್ಲ. ಇದೇ ರೀತಿಯಾಗಿ ಎಲ್ಲ ಮೋದಕಗಳನ್ನು ರೆಡಿ ಮಾಡ್ಕೊಳ್ಳಿ. ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ವಿಡಿಯೋವನ್ನು ಇಲ್ಲಿಯವರೆಗೆ ನೋಡ್ತಾ ಇದ್ದೀರಾ ಅಂದರೆ ಖಂಡಿತ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ಈಗಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಈಗ ನೋಡಿ, ಎಲ್ಲ ಮೋದಕಗಳನ್ನು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಡ್ಲಿ ಸ್ಟೀಮರಲ್ಲಿ ಒಂದು ಪ್ಲೇಟ್ ಬರುತ್ತಲ್ಲ, ಅದನ್ನು ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಗ್ರೀಸ್ ಮಾಡಿ ಇಟ್ಕೊಳ್ಳೋಣ. ಗ್ರೀಸ್ ಮಾಡಿದ ಪ್ಲೇಟ್ ಮೇಲೆ ಒಂದೊಂದೇ ಮೋದಕವನ್ನು ಈ ರೀತಿ ಇಟ್ಕೋಬೇಕು. ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಇರಬೇಕು, ಇಲ್ಲಾಂದರೆ ಒಂದಕ್ಕೊಂದು ಅಂಟ್ಕೊಬಿಡುತ್ತೆ. ಸ್ವಲ್ಪ ಗ್ಯಾಪ್ ಬಿಟ್ಟು ಈ ರೀತಿ ಒಂದೊಂದೇ ಮೋದಕವನ್ನು ಇಡಿ. ಇಡ್ಲಿ ಪಾತ್ರೆಯಲ್ಲಿ ನೀರು ಕೂಡ ಬಿಸಿ ಆಗ್ತಾ ಇದೆ. ಈಗ ಇದನ್ನು ಕೇರ್ಫುಲ್ ಆಗಿ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು 20ರಿಂದ 25 ನಿಮಿಷದವರೆಗೆ ಸ್ಟೀಮ್ ಆಗಲಿಕ್ಕೆ ಬಿಡೋಣ. ಈಗ 25 ನಿಮಿಷ ಆಗಿದೆ. ಪರ್ಫೆಕ್ಟ್ ಆಗಿರೋ ಅಕ್ಕಿ ಹಿಟ್ಟಿನ ಮೋದಕ ರೆಡಿಯಾಗಿದೆ. ಗಣೇಶನಿಗೆ ನೈವೇದ್ಯಕ್ಕೆ ಇಡ್ಲಿಕ್ಕೆ ಸ್ಟೀಮ್ ಮಾಡಿರೋ ಅಕ್ಕಿ ಹಿಟ್ಟಿನ ಮೋದಕ ರೆಡಿಯಾಗಿದೆ. ಈ ಬಾರಿ ಹಬ್ಬಕ್ಕೆ ಖಂಡಿತವಾಗಿಯೂ ಟ್ರೈ ಮಾಡಿ ನೋಡಿ. ಗಣೇಶನಿಗಷ್ಟೇ ಅಲ್ಲ, ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಮೇಲಿಂದ ಈ ರೀತಿ ಸ್ವಲ್ಪ ತುಪ್ಪವನ್ನು ಹಾಕಿ ಇದನ್ನು ತಿನ್ನಲಿಕ್ಕೆ ಕೊಡಿ. ಸೊ ಫ್ರೆಂಡ್ಸ್, ಮೋದಕದ ರೆಸಿಪಿ ಇಷ್ಟ ಆಯ್ತಲ್ವಾ? ನಮ್ಮ ಚಾನಲಲ್ಲಿ ಗಣೇಶನಿಗೆ ತುಂಬಾ ಇಷ್ಟ ಆಗಿರೋ ಗೋಧಿ ಹಿಟ್ಟಿನ ಕರಿದ ಮೋದಕದ ರೆಸಿಪಿ ಕೂಡ ಇದೆ. ಇಂಟ್ರೆಸ್ಟ್ ಇದ್ದರೆ ಅದನ್ನು ಟ್ರೈ ಮಾಡಿ, ಲಿಂಕ್ ಇಲ್ಲಿ ಕೊಟ್ಟಿರ್ತೀನಿ. ನಮ್ಮ ಚಾನಲಿನ ಉಳಿದ ಫೆಸ್ಟಿವಲ್ ರೆಸಿಪಿಗಳನ್ನು ಕೂಡ ಟ್ರೈ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯವರೊಂದಿಗೆ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ನಮ್ಮನ್ನು ಫಾಲೋ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಬಾಯ್ ಬಾಯ್, ಟೇಕ್ ಕೇರ್.